ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದರೆ ರೀಸೆಂಟಾಗಿ ಅಪ್ಡೇಟ್ ಬಗ್ಗೆ ವಿಡಿಯೋಸ್ ಮಾಡಿದೆ, 3 ಅಪ್ಡೇಟು ಮೇಲೆ ಪಿನ್ ಮಾಡ್ತೀನಿ, ಬೇಕಾದ್ರೆ ವಿಡಿಯೋ ಪೂರ್ತಿ ನೋಡಿ ನಿಮಗೆಲ್ಲ ಅರ್ಥ ಆಗುತ್ತೆ. ಹೊಸದಾಗಿ ಆಟೋ ಡಬ್ಬಿಂಗ್ ಎನ್ನುವ ಒಂದು ಫೀಚರ್ ಬಂತು, ಅದು ಈಗ ಕ್ರಿಯೇಟರ್ಸ್ಗೆ ಲಾಂಚ್ ಆಗಿದೆ. ಯಾರ್ಯಾರು ಲಾಂಚ್ ಆಗಿದೆ ಅಂತ ಹೇಳ್ತೀನಿ. ಓಕೆ, ಈಗ ಎನೇಬಲ್ ಮಾಡೋ ಆಪ್ಷನ್ ಬಂದಿದೆ, ಹೇಗೆ ಎನೇಬಲ್ ಮಾಡೋದು ಅಂತ ಹೇಳ್ತೀನಿ, ಮತ್ತೆ ಏನು ಬೆನಿಫಿಟ್ಸ್ ಇದೆ ಅಂತಾನು ಹೇಳ್ತೀನಿ ನಿಮಗೆ. ಓಕೆ, ಮತ್ತೆ ಇನ್ನೊಂದು ಏನಂತ ಅಂದರೆ ಯಾರ್ಯಾರು ಆನ್ ಮಾಡ್ಕೊಬೇಕು, ಮತ್ತೆ ಆಮೇಲೆ ಯಾರ್ಯಾರಿಗೆ ಈ ಆಪ್ಷನ್ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೆ ವಿಡಿಯೋ ಒಂದು ಸೆಕೆಂಡ್ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಅದು ಬಿಟ್ಟು ವಿಡಿಯೋ ನೋಡಿಲ್ಲ ಅಂತ ಅರ್ಧಂಬರ್ಧ ನೋಡ್ರೆ ಬರುತ್ತೆ ಆಪ್ಷನ್ನೇ ಬಂದಿಲ್ಲ, ಇದು ಏನು ಮಾಡಬೇಕು ಅಂತ ಕೇಳೋಕೆ ಹೋಗ್ಬಿಡಿ. ಓಕೆ, ಅಲ್ಲಿಗರ್ಥ ನೀವು ವಿಡಿಯೋ ಪೂರ್ತಿ ನೋಡಿಲ್ಲ ಅಂತ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಅಂದರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಕೂಡ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ ನೋಟಿಫಿಕೇಶನ್ಸು. ಸೊ ಇದರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ರು ಬೇಗ ಬೇಗ ನಿಮಗೆ ನೋಟಿಫಿಕೇಶನ್ ತಲುಪುತ್ತೆ. ಆರಾಮಾಗಿ ನೀವು ನೋಡಿ ಎಂಜಾಯ್ ಮಾಡ್ಬೋದು ಫ್ರೆಂಡ್ಸ್. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಈಗ ಈ particular feature auto dubbing feature ಇದೆಯಲ್ಲ, ಇದು ಹೇಗೆ ಯೂಸ್ಫುಲ್ ಆಗುತ್ತೆ ನಮಗೆ ಅಂತ ಹೇಳ್ತೀನಿ. ಈಗ ನನಗೆ ಒಂದು ಕನಸಿತ್ತು, ಅದೇನಂತ ಅಂದರೆ ಈಗ ಕನ್ನಡದಲ್ಲಿ ಜಾಸ್ತಿ ಸಪೋರ್ಟ್ ಇಲ್ವಲ್ಲ, ಬೇರೆ ಲ್ಯಾಂಗ್ವೇಜಸ್ ರೀಚ್ ಆಗಲ್ಲ ಅಂತ. ಈಗ ಹಿಂದಿ, ಕನ್ನಡ, ತೆಲುಗು, ಇಂಗ್ಲೀಷು, ಮಲಯಾಳಮ್ಮು, ಸೊ ಈ ರೀತಿಯಲ್ಲಿ ತುಂಬ ವೇರಿಯಸ್ ಲ್ಯಾಂಗ್ವೇಜಸ್ ಇರ್ತವೆ. ಸೊ ಅದರಲ್ಲಿ ನೀವು ಮಾಡ್ಬೇಕಂತ ಇರ್ತೀರ, ಆದರೆ ಆ ಲ್ಯಾಂಗ್ವೇಜಸ್ ಎಲ್ಲ ಗೊತ್ತಿರಲ್ಲ ನಿಮಗೆ. ಆದರೆ ಆ ಕನ್ಸು ನನ್ಸು ಮಾಡೋದು ಈ ಪರ್ಟಿಕ್ಯುಲರ್ ಫೀಚರ್ ಆಟೋ ಡಬ್ಬಿಂಗ್ ಅಂತ. ಎಸ್, ಆಟೋ ಡಬ್ಬಿಂಗ್ ಮೂಲಕ ನೀವು ಯೂಸ್ ಮಾಡಿಕೊಂಡು ಬೇಕಾದರೆ ನೀವು ನಿಮ್ಮ ಪರ್ಟಿಕ್ಯುಲರ್ ಏನಿದೆ, ನೀವು ನಾನು ಮಾಡ್ತಾ ಇದ್ದೀನಲ್ಲ ಲ್ಯಾಂಗ್ವೇಜು ಕನ್ನಡ, ಅದನ್ನ ನೀವು ಸ್ವಿಚ್ ಮಾಡ್ಕೊಬೋದು. ಕನ್ನಡ ಇತ್ತಲ್ಲ ತೆಲುಗು ಮಾಡ್ಕೊಬೋದು, ಅಥವಾ ಇಂಗ್ಲೀಷ್ ಮಾಡ್ಕೊಬೋದು, ಹಿಂದಿಗೆ ಮಾಡ್ಕೊಬೋದು, ಅಥವಾ ಸ್ಪ್ಯಾನಿಷ್ ಮಾಡ್ಕೊಬೋದು. ಈ ಬೇಜಾನ್ ರೀತಿ ಲ್ಯಾಂಗ್ವೇಜಸ್ ಎಲ್ಲ ಹೊಂದಿರ್ತವೆ. ಓಕೆ, ಕೆಲವೊಂದು ಎಕ್ಸ್ಪೆರಿಮೆಂಟ್ ಲ್ಯಾಂಗ್ವೇಜಸ್ ಇರ್ತವೆ, ಕೆಲವೊಂದು ಅಫಿಷಿಯಲ್ ಆಗಿ ಟೆಸ್ಟ್ ಆಗಿ ಎಕ್ಸ್ಪೆರಿಮೆಂಟ್ ಆಗಿ ಲಾಂಚ್ ಆಗಿರುತ್ತೆ. ಓಕೆ, ಅದನ್ನ ಪಾಯಿಂಟ್ ನೀವು ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ಇದನ್ನ ಹೇಗೆ ಎನೇಬಲ್ ಮಾಡೋದಂತ ಹೇಳ್ತೀನಿ. ಜಸ್ಟ್ ಸಿಂಪಲ್ ಪ್ರಾಸೆಸ್ಸು, ಪೂರ್ತಿ ಪ್ರಾಸೆಸ್ PC ಮಾಡ್ತೀನಿ, ಸೇಮ್ ಮೊಬೈಲನ್ನು ಮಾಡ್ಬೋದು. ಜಸ್ಟ್ ನೀವು ಈ YT studio app uninstall ಮಾಡ್ಕೊಂಡು ಗೂಗಲ್ ಕ್ರೋಮ್ ಹೋಗಿ ಇಟ್ಕೊಂಡಿರಿ. ಏನೇನು ನೆಕ್ಸ್ಟ್ ಪ್ರಾಸೆಸ್ ಮಾಡ್ಬೇಕಂತ ನೆಕ್ಸ್ಟ್ ನಿಮಗೆ PC ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲನೇ ಸ್ಟೆಪ್ ಏನಂತ ಅಂದರೆ ಹೇಳ್ದಾನೆ ನಿಮಗೆ, ಫಸ್ಟ್ ನೀವು ನಿಮ್ಮ ಮೊಬೈಲಲ್ಲಿ YT studio uninstall ಮಾಡ್ಕೊಂಡು ಗೂಗಲ್ ಕ್ರೋಮ್ ಹೋಗ್ಬಿಟ್ಟು ನೀವು YT studio ಅಂತ ಟೈಪ್ ಮಾಡಬೇಕಾಗುತ್ತೆ. ನಾನು ಸರ್ಚ್ ಮಾಡ್ತೀನಿ, ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ. ನೋಡಿ, YT studio ಅಂತ ಬರುತ್ತೆ ಫಸ್ಟ್ ಅಂತ. ನೋಡಿ, ಮಾರ್ಕ್ ಮಾಡಿ ತೋರಿಸ್ತಾ ಇದೀನಿ ಇಲ್ಲಿ. ಈ YT studio ಏನಿದೆ ಅದ್ರ ಮೇಲೆ ನಾನೀಗ ಕ್ಲಿಕ್ ಕೊಡ್ತೀನಿ. ಕ್ಲಿಕ್ ಕೊಟ್ಟಾಗ ಒಂದು ಸ್ವಲ್ಪ ಹೊತ್ತೊಳಗೆ ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸೈಡಲ್ಲಿ ಕಾಣಿಸಿದೆಯಲ್ಲ ಡ್ಯಾಶ್ ಬೋರ್ಡ್, ಕಾಂಟೆಂಟ್, ಅನಲಾಕ್ಟಿಂಗ್ಸ್ ಅಂತ ಇಲ್ಲ. ಇಲ್ಲಿ ನಮಗೆ ಕೆಳಗಡೆ ಸೆಟ್ಟಿಂಗ್ಸ್ ಎನ್ನುವ ಒಂದು ಆಪ್ಷನ್ ಸಿಗ್ತಾ ಇರುವಂಥದ್ದು. ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ನಾನೀಗ ಕ್ಲಿಕ್ ಕೊಟ್ಬಿಟ್ಟು ಇಲ್ಲಿ ನಿಮ್ಗೆ ಹೊಸ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಸೈಡಲ್ಲಿ ನೋಡಿ ಜನರಲ್ ಚಾನಲ್ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಎಲ್ಲ ಬರ್ತಿದೆ. ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ಗೆ ಹೋಗಬೇಕು ನೀವು.
ಅಪ್ಲೋಡ್ ಡಿಫಾಲ್ಟ್ಸ್ಗೆ ಹೋಗ್ತೀನಿ. ಈಗ ಇಲ್ಲಿ ಬಂದು ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ ನೋಡಿ. ಮೂರು ಇನ್ಫೋ ಅಂದರೆ ಮೂರು ಆಪ್ಷನ್ಸ್ ಇರುತ್ತೆ. ಬೇಸಿಕ್ ಇನ್ಫೋ, ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್, ಇದೇ ಮೇನ್ ಇರೋದು. ಸೊ ಇದ್ರ ಮೇಲೆ ನಾನೀಗ ಕ್ಲಿಕ್ ಕೊಡ್ತೀನಿ ಫ್ರೆಂಡ್ಸ್. ಅಡ್ವಾನ್ಸ್ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಕೊಟ್ಟಾಗ ಈ ರೀತಿ ನಮಗೆ ಇಂಟರ್ಫೇಸ್ ಬರುತ್ತೆ ನೋಡಿ. ಫಸ್ಟ್ ಎಲ್ಲ ಇಷ್ಟೇ ಇದ್ದಿತ್ತು, ಈಗ ನೋಡಿ ಹೊಸ ಆಪ್ಷನ್ ಆಟೋ ಡಬ್ಬಿಂಗ್ ಅಂತ ಒಂದು ಫ್ಯೂಚರ್ ಬರುತ್ತೆ ಇಲ್ಲಿ. ಓಕೆ, ಆಟೋ ಡಬ್ಬಿಂಗ್ ಬಂದಿಲ್ಲ ಅಂತ ಅಂದ್ರೆ ಒಂದು 24 ಅವರ್ಸ್ ಅಥವಾ 48 ಅವರ್ಸ್ ವೇಟ್ ಮಾಡಿ ಈ ರೀತಿ ಆಪ್ಷನ್ ಬರುತ್ತೆ. ಬಂದಿದೆ ಅಂತ ಅಂದ್ರೆ ಏನ್ ಮಾಡ್ಬೇಕಂತ ಅಂದ್ರೆ ಎನೇಬಲ್ ಅಂತ ಇದೆ ನೋಡಿ, ಇಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ಎನೇಬಲ್ ಫ್ಯೂಚರ್ ಅಂತ ಇಲ್ಲಿ ಬಂದಿರುವಂಥದ್ದು. ಎನೇಬಲ್ ಮೇಲೆ ನಾನೀಗ ಕ್ಲಿಕ್ ಕೊಟ್ಬಿಟ್ಟು ನೋಡಿ ಇಲ್ಲಿ ಅಲೋ ಆಟೋ ಡಬ್ಬಿಂಗ್ ಅಂತ ಬಂದಿರುವಂಥದ್ದು. Allow auto dubbing manually review dubs before publishing, review dubs in all languages, review dubs in experiment languages only. ಈಗ ಇದೆರಡೂ ಇಕ್ಕಿರಿ ನೀವು. ಓಕೆ, ಎರಡನ್ನೂ ಆನ್ ಮಾಡಿಟ್ಟಿರಿ. ಇಲ್ಲಿ ಕೆಳಗಡೆ ನೋಡಿ, ಇದರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು. ಇಲ್ಲಿ manually dub review in all languages ಮತ್ತು in experiment languages. Experiment languages ಏನಿದೆ ಕೆಳಗಡೆ ನೋಡಿ ಇಲ್ಲಿ, these languages are more likely to contain transaction errors. ಈಗ ಏನೇನು ಎಕ್ಸ್ಪೆರಿಮೆಂಟ್ ನಡೀತೈತೆ ಲ್ಯಾಂಗ್ವೇಜು, ಅದರಲ್ಲಿ ನೀವು ಆಟೋ ಡಬ್ಬಿಂಗ್ ಮಾಡ್ಬೇಕಂತ ಅಂದರೆ ಮಾಡ್ಬೋದು. ಆದರೆ ಕೆಲವೊಂದು ಟ್ರಾನ್ಸಾಕ್ಷನ್ ಎರರ್ಸ್ ಅಂದರೆ ನೀವು ವಾಯ್ಸ್ನ ಕನ್ವರ್ಟ್ ಮಾಡ್ತಾ ಇದ್ರೆ ಸ್ವಲ್ಪ ಎರರ್ ಬರುತ್ತೆ. ಅದನ್ನ ಪಾಯಿಂಟ್ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಬೇಕು. ಸೊ ಬೆಸ್ಟ್ ಆಪ್ಷನ್ ಏನಂತ ಅಂದರೆ ನನಗೆ ಕೇಳಿದ್ರೆ review dubs in all languages ಅಂತ ಕೊಡಿ. ಓಕೆ, because ಏನೋ ಅಫಿಷಿಯಲ್ ಲಾಂಚ್ ಆಗಿದೆಯಲ್ಲ ಲ್ಯಾಂಗ್ವೇಜಸ್ ಪ್ಲಸ್ ಎಕ್ಸ್ಪೆರಿಮೆಂಟ್ ಲ್ಯಾಂಗ್ವೇಜಸ್ ಜೊತೆ ನಿಮಗೆ ಬರುತ್ತಿದ್ದು. ಓಕೆ, ಇದು ನಿಮಗೆ ಹೆಲ್ಪ್ ಆಗುತ್ತೆ. ಅದನ್ನ ಪಾಯಿಂಟು ನೀವು ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ಫುಲ್ ಇದು. ಸೊ ನೀವು ಈ ರೀತಿ ಎನೇಬಲ್ ಮಾಡ್ತಾ ಇದ್ದೀರಾ ಆಟೋ ಡಬ್ಬಿಂಗ್ ಫೀಚರ್ ಅಂತ ಅಂದರೆ ಎರಡು ಆಪ್ಷನ್ ಆನ್ ಮಾಡ್ಬಿಟ್ಟು review dubs in all languages ಅಂತ ಸೆಲೆಕ್ಟ್ ಮಾಡಬೇಕು. ಆವಾಗ ನಿಮಗೆ ಒಳ್ಳೇದಾಗುತ್ತೆ. ಮತ್ತೆ ಕೇಳ್ಬೋದು, ಬರುತ್ತೆ ಎಷ್ಟು ಲ್ಯಾಂಗ್ವೇಜಸ್ ಟೋಟಲ್ ಡಬ್ಬಿಂಗ್ ಮಾಡೋಕ್ಕೆ ಅಂತ. ಸೊ ಅಫಿಷಿಯಲ್ ಆಗಿ ಹೇಳಿಲ್ಲ, ಆದರೆ ಇಂಡಿಯನ್ ಲ್ಯಾಂಗ್ವೇಜಸ್ ಒಟ್ಟಿನಲ್ಲಿ ಒಂದು 4 ಅಥವಾ 5 ಲ್ಯಾಂಗ್ವೇಜಸ್ ಇರ್ತವೆ. ಮೇನ್ಲಿ ಹಿಂದಿ ಇರುತ್ತೆ, ಅದು ಬಿಟ್ಟು ತಮಿಳು, ತೆಲುಗು ಇದೆಲ್ಲ ಸೈಡ್ ಲ್ಯಾಂಗ್ವೇಜಸ್, ಮತ್ತು ಬೆಂಗಾಲಿ, ಮರಾಠಿ, ಸೊ ಈ ರೀತಿ ಲ್ಯಾಂಗ್ವೇಜಸ್ ಎಲ್ಲ ಇರುತ್ತೆ. ಓಕೆ, ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದೆಲ್ಲ ಆಪ್ಷನ್ ಚಾಯ್ಸ್ ಮಾಡ್ಬಿಟ್ಟು ಸೇವ್ ಅಂತ ಕೆಳಗಡೆ ಕಾಣಿಸಿದೆ ನೋಡಿ, ಸೇವ್ ಮೇಲೆ ನಾನೀಗ ಕ್ಲಿಕ್ ಕೊಡ್ತೀನಿ. ಸೇವ್ ಮೇಲೆ ಕ್ಲಿಕ್ ಕೊಟ್ಟಾಗ ಒಂದು ಸ್ವಲ್ಪ ಹೊತ್ತು ಲೋಡ್ ಆಗುತ್ತೆ. ಆಮೇಲೆ ಸೆಟ್ಟಿಂಗ್ಸ್ ಚೇಂಜ್ಡ್ ಅಂತ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ಇಷ್ಟು ಆರಾಮಾಗಿ ನೀವು ಏನಿದೆ ಆಟೋ ಡಬ್ಬಿಂಗ್ ಫೀಚರ್ನ ಆನ್ ಮಾಡ್ಕೊಬೋದು. ಆಮೇಲೆ ಕೇಳ್ಬೋದು, ಬರುತ್ತೆ ಮುಂಚೆ ಇರೋ ವಿಡಿಯೋಸ್ಗೆ ಇದು ಆಟೋ ಡಬ್ಬಿಂಗ್ ಫೀಚರ್ ಎನೇಬಲ್ ಆಗುತ್ತಾ ಅಂತ. ನೋ, ಏನು ಇವಾಗ ಅಪ್ಲೋಡ್ ಮಾಡ್ತೀರಾ ನೋಡಿ, ಈಗ ನಾನೇನಿದೆ ಆಟೋ ಡಬ್ಬಿಂಗ್ ಫೀಚರ್ ಆನ್ ಮಾಡಿದ್ದೀನಿ. ಈ ರೀಸೆಂಟಾಗಿ ವಿಡಿಯೋ ಹಾಕಿದ್ದೀನಿ ಮೂರು ಅಪ್ಡೇಟ್ಸ್ ಬಗ್ಗೆ ಏನಿದೆ ಅದಾದಮೇಲೆ, ಓಕೆ, ಅದಾದಮೇಲೆ ನಾನೀಗ ಅಪ್ಲೋಡ್ ಮಾಡ್ತೀನಲ್ಲ ಈ ಪರ್ಟಿಕ್ಯುಲರ್ ವಿಡಿಯೋ ಅಥವಾ ನೆಕ್ಸ್ಟ್ ವಿಡಿಯೋಸು, ಅವಾಗಿಂದ ನಮಗೆ ಆಟೋ ಡಬ್ಬಿಂಗ್ ಫೀಚರ್ ಆನ್ ಆಗುತ್ತೆ. ಸೆಟ್ಟಿಂಗ್ಸಲ್ಲಿ ಹೋಗ್ಬಿಟ್ಟು ಆಟೋ ಡಬ್ಬಿಂಗ್ ಅಂತ ಇರುತ್ತೆ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಲ್ಯಾಂಗ್ವೇಜಸ್ನ ನೀವು ಚಾಯ್ಸ್ ಮಾಡ್ಬೋದು. ಇಷ್ಟು ಆರಾಮಾಗಿ ನೀವು ಆಟೋ ಡಬ್ಬಿಂಗ್ ಫೀಚರ್ನ ಆನ್ ಮಾಡ್ಕೊಬೋದು ಫ್ರೆಂಡ್ಸ್.
ನೋಡ್ರಲ್ಲ ಫ್ರೆಂಡ್ಸ್, ಇಷ್ಟೇ. ಇಷ್ಟು ಆರಾಮಾಗಿ ಆಟೋ ಡಬ್ಬಿಂಗ್ ಫೀಚರ್ನ ಆನ್ ಮಾಡ್ಕೊಬೋದು. ಹೇಳ್ದನಲ್ಲ, ಅಲ್ಲಿ ನಿಮಗೆ ರಿವ್ಯೂ ಲ್ಯಾಂಗ್ವೇಜು ಇನ್ನು ಎಕ್ಸ್ಪೆರಿಮೆಂಟಲ್ ಲ್ಯಾಂಗ್ವೇಜಸ್ ಅಂದರೆ ಆ ರೀತಿ ನೀವು ಡಬ್ ಮಾಡಿದ್ರೆ ಎಕ್ಸ್ಪೆರಿಮೆಂಟ್ ಲ್ಯಾಂಗ್ವೇಜಸ್ ಇಲ್ಲಿ ಕೆಲವೊಂದು ಎರರ್ ಆಗುತ್ತೆ. ಆಲ್ ಅಂತ ಕೊಟ್ಟರೆ ಯಾವುದೇ ಅಕ್ಸೆಪ್ಟ್ ಆಗಿದೆ, ಯಾರು ಎಕ್ಸ್ಪೆರಿಮೆಂಟು ಇದೆ, ಎರಡೂ ಕೂಡ ಇನ್ಕ್ಲೂಡ್ ಆಗುತ್ತೆ. ಇದು ನಿಮಗೆ ಒಳ್ಳೆಯದು. ಅದನ್ನ ಪಾಯಿಂಟ್ ಕ್ಲಿಯರ್ಗೆ ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ಕೊನೆಯದಾಗಿ ಯಾರಿಗಪ್ಪ ಈ ಫೀಚರ್ ಸಿಗುತ್ತಂತ ನೀವು ಕೇಳ್ಬೋದು. ಯಾರಿಗೆ ಅಂತ, ಯಾರು YPP ಅಥವಾ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ಜಾಯಿನ್ ಆಗಿರುತ್ತೆ ಅಥವಾ ಮಾನಿಟೈಸೇಷನ್ ಆನ್ ಆಗಿರುತ್ತೆ ಅಂಥವ್ರಿಗೆ. ಫುಲ್ಲೇ ಆಗಲಿ ಹಾಫ್ ಆಗಲಿ ಡಿಪೆಂಡ್ ಆಗಲ್ಲ. ಮಾನಿಟೈಸೇಷನ್ ಆಯಿತಾ, ಯಾವುದೋ ಒಂದು ಹಾಫ್ ಆಗಲಿ ಫುಲ್ ಆಗಲಿ ಆಯಿತಾ ಸಿಗತ್ತೆ ಈ ಫ್ಯೂಚರ್ ಎನೇಬಲ್ ಮಾಡ್ಕೊಬೋದು. ಹೇಳಲ್ಲ, ಜಸ್ಟ್ ಆ ಆಪ್ಷನ್ಸ್ ಫಾಲೋ ಮಾಡಿ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗ್ಬಿಟ್ಟು ಗೂಗಲ್ ಕ್ರೋಮ್ನಲ್ಲಿ ಅಷ್ಟು ಸ್ಟೆಪ್ಸ್ ಫಾಲೋ ಮಾಡಿದ್ರೆ ಆರಾಮಾಗಿ ಆಟೋ ಡಬ್ಬಿಂಗ್ ಫೀಚರ್ ಆನ್ ಮಾಡ್ಕೊಬೋದು. ಸೊ ಇದರಿಂದ ಗ್ಲೋಬಲ್ ಯೂಟ್ಯೂಬರ್ಸ್ ಆಗ್ತೀವಿ, ಬೇರೆ ಕನ್ನಡ ಯೂಟ್ಯೂಬರ್ಸ್ ಎಲ್ಲ ಇನ್ಮೇಲೆ ಗ್ಲೋಬಲ್ ಯೂಟ್ಯೂಬರ್ಸ್ ಆಗ್ತೀವಿ ಈ ಪರ್ಟಿಕ್ಯುಲರ್ ಆಪ್ಷನಿಂದ. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಗೇನು ಅನ್ಸುತ್ತೆ ಈ ಅಪ್ಡೇಟ್ ಬಗ್ಗೆ ಮತ್ತು ನಿಮ್ಮ ಅಭಿಪ್ರಾಯ ಏನು, ಇನ್ನೇನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಯ್ತು ವಿಡಿಯೋ ಬಗ್ಗೆ, ಹೌದು ನನಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂತಂದರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡೋ, ಲೈಕ್ ಮಾಡೋ, ಶೇರ್ ಮಾಡೋ, ಕಮೆಂಟ್ ಮಾಡಿ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡೋ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಸ್ಟ್ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.